ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಹಣಕಾಸಿನ ಅಡಚಣೆ, ಬಾಧೆಗಳು ನಾವು ಮಾಡ್ಕೊಳ್ಳುವಂಥ ಎಡವಟ್ಟುಗಳಿಂದನೇ ಆಗೋದು. ಸಾಕಷ್ಟು ದುಡಿದಿರ್ತೀರ, ಅಪಾತ್ರರು ಹೋಗ್ಬಿಟ್ಟು ಸಾಲದ ರೀತಿಯಲ್ಲಿ ಕೊಟ್ಬಿಡ್ತೀರ. ಸಾಲ ಕೊಟ್ಟಿದ ತಕ್ಷಣ ಏನಾಗುತ್ತೆ, ಆ ಸಾಲದ ಬಾಬ್ತುಗಳು ವಾಪಸ್ ಆಗೋದಿಲ್ಲ. ಕೊಟ್ಟವನು ಕೋಡಂಗಿ, ಈಸ್ಕೊಂಡು ನೀರು ಭದ್ರ. ಈ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ತಾವು ಸಿಕ್ಕಾಕ್ಕೊಳ್ಬೋದು. ತಗೊಳ್ಳುವಾಗ ಅಣ್ಣ ಅಕ್ಕ ಅಂಥೇಳಿ ಬಹಳಷ್ಟು ಇಂದ್ರ ಚಂದ್ರ ಅಂತ ಹೊಗಳಿ ಹೊಗಳಿ ಒನ್ನ ಶೂಲಕ್ಕೇರಿಸಿದರಯ್ಯ, ಈ ರೀತಿಯಾಗಿ ನಿಮ್ಮನ್ನು ಪುಸಲಾಯಿಸ್ಬಿಟ್ಟು ತೊಗೊಂಡ್ಬಿಡ್ತಾರೆ. ಅದು ಯಾವ ಮರಳಿನಲ್ಲೋ ಯಾವ ಮೋಡಿಯಲ್ಲೋ ಹೇಗೆ ನೀವು ಹೇಗೆ ಕೊಡ್ತೀರೋ ನಿಮಗೂ ಗೊತ್ತಿರೋದಿಲ್ಲ, ಏನೋ ಕೊಟ್ಬಿಡ್ತೀರ. ಬಡ್ಡಿ ಆಸೆ ಕೊಡ್ತಿರೋ ಅಥವಾ ಏನೋ ಒಳ್ಳೇದಾಗಲಿ ಅಂತ ಕೊಡ್ತಿರೋ, ಇನ್ನೊಬ್ರಿಗೆ ಏನೋ ಒಂದು ಶು ಏನೋ ಒಂದು ಅನುಕೂಲ ಆಗಲಿ ಅನ್ನೋವಂಥ ಒಂದು ಭಾವನೆಯಲ್ಲಿ ಕೊಡ್ತೀರೋ, ಅದು ನಿಮ್ಗೆ ಬಿಟ್ಟಿದ್ದು. ಕೊಡೋ ತಗೊಳ್ಳೋವಾಗ ಇದ್ದಂತಹ ಒಂದು ಮನಸ್ಥಿತಿ ಅದನ್ನು ವಾಪಸ್ ಕೊಡುವಾಗ ಇರೋದಿಲ್ಲ ವ್ಯಕ್ತಿಗಳಿಗೆ. ನೀವೇನಾದರೂ ನಿಮ್ಮ ಮನೆಗೆ ಬಂದು ತೊಗೊಂಡು ತೊಗೊಂಡು ಹೋಗೋರು ಹಣ ಕೊಡಬೇಕಾಗಿರುವಂಥ ಸಂದರ್ಭ ಬಂದರೆ ನಿಮ್ಮನ್ನು ಅಲ್ಲಿ ನೋಡಿದ ತಕ್ಷಣ ಈ ದಾರಿ ಹಿಡಿತಾರೆ, ಮನೆಯಲ್ಲಿದ್ದು ಇಲ್ಲ ಅಂತ ಹೇಳ್ತಾರೆ. ಅಥವಾ ನಿಮಗೆ ಏನಾದರೂ ಹಣ ಅವಶ್ಯಕತೆ ಇದೆ, ನನಗೆ ಬೇಕಪ್ಪ ಅಂತ ಕೇಳೋಕೆ ಹೋದರೆ ನೀವು ಯಾವಾಗ ಕೊಟ್ಟಿದ್ರಿ ಅಂತ ಹೇಳಿ ಕೇಳಿಬಿಡ್ತಾರೆ. ಹಾಗಾಗಿ ಸಾಲದಂತಹ ವ್ಯವಹಾರಗಳನ್ನು ಮಾಡುವಾಗ ಆದಷ್ಟು ತಾವು ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಲ ಕೊಡೋದು ತಪ್ಪು ಅಂತ ಹೇಳೋದಿಲ್ಲ ನಾವು, ಅದು ಅನಿವಾರ್ಯ ಇರುತ್ತೆ, ಅವಶ್ಯಕತೆ ಇರ್ತದೆ, ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೆ ಬೇಕಾದಂತಹ ಕೆಲವೊಂದು ಉಪಕ್ರಮಗಳನ್ನು ಮಾಡ್ಕೊಳ್ಬೇಕಾಗ್ತದೆ. ಸುಖ ಸುಮ್ಮನೆ ಬಂದರು ಕೊಟ್ಟರು, ಎಂಥ ಸಂಬಂಧ ಇರಲಿ, ಎಂಥ ಬಳಗ ಇರಲಿ, ಎಂಥ ಸೋದರತ್ವ ಇರಲಿ, ಪರಿಚಯಸ್ಥರಿರಲಿ, ಒಳ್ಳೆಯರಿರಲಿ, ಕೆಟ್ಟರಿರಲಿ, ಯಾವುದೂ ಇಲ್ಲ. ನೀವು ಆದಷ್ಟು ಆತನ ಕಡೆಯಿಂದ ಏನಾದರೂ ಪರಿಹಾರಕ್ಕೆ ತೆಗೆದುಕೊಂಡಿರ್ಬೇಕು. ಈಗಿನ ಕಾಲದಲ್ಲಿ ಚೆಕ್ಕು ಗಿಕ್ಕು ಅಂಥದ್ದೆಲ್ಲ ತೊಗೊಂಡಿರ್ತಾರೆ, ಅಥವಾ ಸಾಲ ಕೊಟ್ಟಿರೋದಕ್ಕೆ ಪ್ರೂಫು, ಅಗ್ರಿಮೆಂಟು, ಅಥವಾ ನೀವು ಹಣ ಕೊಟ್ಟಿರೋದಕ್ಕೆ ಬ್ಯಾಂಕ್ ಮೂಲಕ ಹಾಕಿ, ಇವೆಲ್ಲ ಅದರದ್ದೇ ಆದಂತಹ ರೀತಿ ನಿಯಮಾವಳಿಗಳನ್ನು ನೋಡಿಕೊಂಡು ಕಾನೂನು ರೀತಿಯಾಗಿ ನಾಳೆ ದಿನ ಹೋಗಿ ಕೇಳಿದ್ರು ಕೂಡ ನೀವು ಕೊಟ್ಟಿರೋದು ಸತ್ಯ ಇರಬೇಕಲ್ಲಿ. ಅಂಥ ಒಂದು ವ್ಯವಸ್ಥೆ ಮಾಡ್ಕೊಂಡು ಸಾಲವನ್ನು ಕೊಡುವಂಥ ವ್ಯವಸ್ಥೆ ಮಾಡಿ. ಸುಮ್ಮನೆ ಕೊಟ್ಟರೆ ಕೊಟ್ಬಿಡ್ತೀರಾ, ತೊಗೊಂಡು ಓಡೋದ್ರೆ ಏನು ಮಾಡ್ತೀರ? ನಾಳೆ ದಿನ ಅವನ ಹತ್ರ ಏನೂ ಇಲ್ಲ ಅಂದರೆ ಏನೂ ಮಾಡಲಿಕ್ಕೂ ಆಗಲ್ಲ, ಅದೊಂಥರ ಪರಿಸ್ಥಿತಿ ಬರುತ್ತೆ. ಆದರೂ ಕೂಡ ನಿಮ್ಮ ಹುಷಾರಿಗೆ ನೀವು ಇಂಥ ಒಂದು ವ್ಯವಸ್ಥೆ ಮಾಡಿ. ಆಯಿತು, ಈಗ ನೀವು ಸಾಲ ಕೊಟ್ಟಿರ್ತೀರ ಅಥವಾ ಹಣ ಕೊಟ್ಟಿರ್ತೀರ, ಕಳ್ಕೊಂಡಿರ್ತೀರ, ಕೇಳಲಿಕ್ಕೆ ಹೋದರೆ ಆತನ ಒಂದು ಮನಸ್ಥಿತಿಯಲ್ಲಿ ನಿಮ್ಮ ಬಗ್ಗೆ ಅಭಿಪ್ರಾಯಗಳು ಕೊಡುವಂಥ ಒಂದು ವಿಚಾರ ಇರೋದಿಲ್ಲ. ಅವನ ಹತ್ರ ಹಣ ಇಲ್ಲಾಂದರೆ ಹೆಂಗೂ ಬರೋದಿಲ್ಲ, ಅದು ಮರೆತು ಬಿಡಬೇಕು. ಆದರೆ ಹಣ ಇದ್ದು ಕೊಡದೇ ಇರೋವಂಥ ಮನಸ್ಥಿತಿ ಇದೆಯಲ್ಲ, ಅದು ಕೆಟ್ಟ ವರ್ತನೆ ಅಂತ ಹೇಳ್ತೇವೆ ನಾವು.
ಈಗ ನೀವು ಹಣ ಕೇಳಿದಾಗ ಆತ ಕೊಡಬೇಕು, ನಿಮ್ಮಲ್ಲಿ ಒಂದು ಆಕರ್ಷಣೆ ಇರಬೇಕು. ಏನೋ ಕೊಡೋದು ಕೊಟ್ಬಿಟ್ಟಿದ್ದಾರೆ, ಕೊಟ್ಟು ಈ ಇಂಥ ಒಂದು ದಾರಿದ್ರ್ಯ ಪರಿಸ್ಥಿತಿ ನಿಮ್ಗೆ ಬಂದಿರುತ್ತೆ, ಮನೆ ಗಂಟ ಹುಡ್ಕೊಂಡು ಹೋಗ್ಬೇಕಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಈ ಮಂತ್ರ ಸ್ವರೂಪವನ್ನು ಹೇಳ್ತಾ ಈ ಆಕರ್ಷಣ ತಿಲಕವನ್ನು ಹಚ್ಕೊಂಡು ತಾವು ಕೇಳುವಂಥ ಒಂದು ವ್ಯವಸ್ಥೆ ಮಾಡಿ. ಯಾಕಂದರೆ ನಿಮ್ಮ ಒಂದು ಕಳೆ ಅಥವಾ ನಿಮ್ಮ ಒಂದು ಮುಖಲಕ್ಷಣದ ವಾತಾವರಣ ಇನ್ನೊಬ್ಬ ಮನುಷ್ಯನಿಗೆ ಆ ಒಂದು ಭಾವನೆಗಳನ್ನು ತಂದುಕೊಡಬೇಕು. ನೀವು ಸಾಲ ಕೊಟ್ಟಿದ್ದೀರ ಅನ್ನೋವಂಥ ವರ್ತನೆಯಿಂದಲ್ಲ, ಹೌದು ಇವರು ನನ್ನ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದರೆ ವಾಪಸ್ ಕೊಡಬೇಕೆಂಬತಕ್ಕಂಥ ಗುಣಧರ್ಮ ಬರಬೇಕು. ಹಾಗಾಗಿ ನಿಮ್ಮ ಮುಖಲಕ್ಷಣದ ಕಳೆ ಬಹಳ ಅವಶ್ಯಕತೆ ಇರ್ತದೆ. ತಂತ್ರದಲ್ಲಿ ಹೇಳ್ತಾ ಇದ್ದೀನಿ ನಾನು, ಅಥವಾ ಜನಮಾನಸಿಕತೆಯಿಂದ ಹೇಳ್ತಾ ಇದ್ದೀನಿ ನಾನು. ಕೊಡುವಾಗ ಆದಷ್ಟು ತಾವು ಕಾನೂನು ರೀತಿಯಾದಂಥ ಕ್ರಮಗಳನ್ನು ತೆಗೆದುಕೊಂಡು ಕೊಡೋದು ಒಳ್ಳೆಯದು. ಆದರೂ ಕೂಡ ಕೊಟ್ಟು ಕಳ್ಕೊಂಡು ಕಳ್ಕೊಳ್ಳುವಂಥ ಪರಿಸ್ಥಿತಿ ಬಂದಾಗ ದೈವತ್ವದ ಅಥವಾ ತಂತ್ರದಂತಹ ಪರಿಹಾರಗಳು ನಿಮಗೆ ಬಹಳ ಅವಶ್ಯಕತೆ ಆಗಿರುತ್ತೆ. ನೋಡಿ, ನೀವು ಬ್ರಹ್ಮದಂಡಿ ತೆಗೆದುಕೊಳ್ಳಿ, ಹಾಗೆ ತುಳಸಿ ಎಲೆಯನ್ನು ತೆಗೆದುಕೊಂಡು ಇದನ್ನು ಸ್ವಲ್ಪ ದಿವಸ ಒಣಗಿಸಿದ ನಂತರ ಇದನ್ನು ದಹನ ಮಾಡಿಬಿಡಿ. ಅದರ ಒಂದು ಕಪ್ಪು ಮಸಿ ಬರುತ್ತೆ, ಅದನ್ನು ಹಚ್ಕೊಳ್ಳುವಂಥ ಒಂದು ಸಂದರ್ಭದಲ್ಲಿ ಈ ಮಂತ್ರವನ್ನು ಹೇಳಿ. ಓಂ ದೇವ್ಯೇ ಬ್ರಹ್ಮಣೇ ವಿದ್ಮಹಿ ಮಹಾಶಕ್ತೈ ಚ ಧೀಮಹಿ ತನ್ನೋ ದೇವೈ ಪ್ರಚೋದಯಾತ್. ನೋಡಿ, ಶಕ್ತಿ ಗಾಯತ್ರಿ ಮಂತ್ರ ಎಂಬುದಾಗಿ ಹೇಳ್ತೀವಿ. ಇದು ನಿಮಗೆ ಶಕ್ತಿಯನ್ನು ತಂದುಕೊಡುತ್ತೆ, ಅಥವಾ ಏನು ಹತಾಶದಾಯಕ ಕೊಡೋದಿಲ್ಲ ಅನ್ನುವಂಥ ಭಾವನೆಯಲ್ಲಿ ನಿಮ್ಮ ಲಕ್ಷಣ ವೀಕ್ ಮಾಡ್ಕೊಂಡಿರ್ತಾರೆ. ನಿಮಗೆ ನೀವೇ ಬೈಕೊಂಡು ಅಥವಾ ನಿಮಗೆ ನೀವೇ ಸಮಸ್ಯೆಗಳನ್ನು ಮಾಡಿಕೊಂಡು ಈ ಕೊಡುವಂಥ ಇದು ಕೇಳುವಂಥ ಶಕ್ತಿನೇ ನಿಮ್ಮಲ್ಲಿ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ಶಕ್ತಿ ಗಾಯತ್ರಿ ಮಂತ್ರ ನಿಮ್ಮಲ್ಲಿ ತೇಜಸ್ಸು, ಲವಲವಿಕೆ ಮತ್ತೆ ಪುಟಿದೇಳುವಂಥ ಒಂದು ವ್ಯವಸ್ಥೆಗಳನ್ನು ತಂದುಕೊಡುತ್ತೆ. ನೋಡಿ, ಇದು ಹಚ್ಕೊಂಡು ಹೋಗಿದ ತಕ್ಷಣ ನಿಮಗೆ ದುಡ್ಡು ಕೊಡೋರು ಕೊಟ್ಬಿಡ್ತಾರೆ ಅನ್ನೋದು ಮಹಾ ಸುಳ್ಳು. ನಿಮ್ಮಲ್ಲಿ ಅಂಥ ಶಕ್ತಿ ಇರಬೇಕು, ಈ ಪಡಿತೀನಿ ಅಂತಕ್ಕಂಥ ಒಂದು ಮನಸ್ಥಿತಿ ಬರಬೇಕು. ಹಾಗಾಗಿ ಇದು ನಿಮ್ಗೆ ಅವಶ್ಯಕತೆ ಆಗಿರುತ್ತೆ. ಅಥವಾ ನಿಮ್ಮನ್ನು ನೋಡಿದ್ರೆ ಅಥವಾ ನಿಮ್ಮ ಒಂದು ವರ್ಚಸ್ಸು ವರ್ತನೆ ನೋಡಿ ಆ ವ್ಯಕ್ತಿಗೆ ಕೊಡುವಂಥ ಮನೋಭಾವನೆ ಆದರೂ ಸೃಷ್ಟಿ ಆಗಬೇಕು. ನೀವೇ ಪೇಲವಾಗಿ ಉಪಯೋಗಕ್ಕಿಲ್ದಿರೋ ರೀತಿಯಲ್ಲಿ ಸಾಕಷ್ಟು ಹಾನಿ ಮಾಡಿಕೊಂಡು ಕುಗ್ಗಿದ್ರೆ ತೊಗೊಂಡಿರೋನು ಏನು ಮಾಡ್ತಾನೆ, ನೀವೇನೂ ಮಾಡ್ಕೊಳಕ್ಕಾಗಲ್ಲ ಎಂಬತಕ್ಕಂಥ ದುರಹಂಕಾರದಲ್ಲಿ ವರ್ತನೆ ಇರ್ತಾನೆ. ಹಾಗೆ ನಿಮ್ಮ ಮಾನಸಿಕತೆಯನ್ನು ಸರಿಪಡಿಸ್ಲಿಕ್ಕೆ, ನಿಮ್ಮಲ್ಲಿ ಒಂದು ಶಕ್ತಿ ಸಂಚಲನ ಮಾಡಲಿಕ್ಕೆ, ಹಾಗೆ ನಿಮ್ಮಲ್ಲಿ ಒಂದು ಈ ಏನಾದರೂ ಒಂದು ಸಮಸ್ಯೆ ಇದ್ದಾಗ ಆ ಸಮಸ್ಯೆಗೆ ವಿರುದ್ಧವಾಗಿ ಹೋಡ ಹೋರಾಡ್ತಕ್ಕಂಥ ಮನೋಭಾವನೆಗೆ ಶಕ್ತಿ ಎಂಬುದಾಗಿ ಹೇಳ್ತೀವಿ. ಆ ಶಕ್ತಿನ ವೃದ್ಧಿ ಆಗಲಿಕ್ಕೆ ಈ ಶಕ್ತಿ ಗಾಯತ್ರಿ ಮಂತ್ರ ಬಹಳ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ಈ ತಿಲಕವನ್ನು ಹಚ್ಕೊಂಡು ತಾವು ಹಣ ಕೊಟ್ಟಿರೋ ಜಾಗದಲ್ಲಿ ಕೇಳ್ಬೋದು, ಇನ್ನಿತರ ಒಂದು ವ್ಯವಸ್ಥೆಯಲ್ಲೂ ಕೂಡ ತಾವು ಕೇಳ್ಬೋದು. ನಿಮ್ಮಲ್ಲಿ ಆತ್ಮಾಭಿಮಾನ ಹಾಗೆ ನಿಮ್ಮಲ್ಲಿ ಅಂತಃಸತ್ವ ಶಕ್ತಿಯನ್ನು ವೃದ್ಧಿಗೊಳಿಸಲಿಕ್ಕೆ ಇದು ಪರಿಹಾರ ಮಾರ್ಗೋಪಾಯವಾಗಿರುತ್ತೆ. ಬ್ರಹ್ಮದಂಡಿ ಮತ್ತು ತುಳಸಿ ಎಲೆಯನ್ನು ಚೆನ್ನಾಗಿ ಒಣಗಿಸಿದ ನಂತರ ಇದನ್ನು ಸುಟ್ಟಾಕಿ ಕಪ್ಪು ಮಸಿಯಲ್ಲಿ ಇದನ್ನು ನೀವು ಹಣೆಗೆ ಹಚ್ಕೊಳ್ಳುವಾಗ ಈ ಮಂತ್ರವನ್ನು ಹೇಳಿ. ಓಂ ದೈವೇ ಬ್ರಹ್ಮಣೇ ವಿದ್ಮಹಿ ಮಹಾಶಕ್ತೈ ಚ ಧೀಮಹಿ ತನ್ನೋ ದೇವೇ ಪ್ರಚೋದಯಾತ್. ಶಕ್ತಿ ಗಾಯತ್ರಿ ಮಂತ್ರ ವಿಶೇಷವಾಗಿ ಫಲದಾರಿ ಫಲಕಾರಿಯಾಗಿರ್ತಕ್ಕಂಥದ್ದು. ಇದನ್ನು ಹಚ್ಕೊಳ್ಳುವಾಗ ಹೇಳಿ ಮುಂದಕ್ಕೆ ಹೋಗಿ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅತಂತ್ರವಾಗಿರ್ತಕ್ಕಂಥ ಪರಿಸ್ಥಿತಿಯಿಂದ ತಾವು ಹೊರಗಡೆ ಬರ್ತೀರ. ಶಕ್ತಿ ವೃದ್ಧಿ ಆಗುತ್ತೆ, ಹಾಗೆ ಆತ್ಮಾಭಿಮಾನ ಅನ್ನೋದು ವೃದ್ಧಿ ಆಗುತ್ತೆ, ಹಾಗೆ ನಿಮ್ಮಲ್ಲಿ ಒಂದು ಹೋರಾಟದ ಮನೋಭಾವನೆ ಕೂಡ ಕಂಡುಬರುತ್ತೆ. ಅಂತಹ ಒಂದು ವಿಶೇಷ ಫಲದಾಯಕವಾಗಿರ್ತಕ್ಕಂಥ ಮಂತ್ರ ಇದು. ಮಾಡಿ ಖಂಡಿತ ಇದರಿಂದ ಶುಭ ಫಲಿತಾಂಶ ಪಡೆಯಿರಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಶುಭವಾಗಿ, ನಮಸ್ಕಾರ.